ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ KPSC Group C ಹುದ್ದೆಗೆ ಸಂಬಂಧಪಟ್ಟ ಹಾಗೆ 2016ರಲ್ಲಿ ಏನು ಪರೀಕ್ಷೆ ನಡೆದಿತ್ತು ಅದರ ಒಂದು ಪ್ರಶ್ನೆ ಪತ್ರಿಕೆ, ಕಂಪ್ಯೂಟರ್ನ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಹೆಚ್ಚು ರಿಪೀಟೆಡ್ ಕ್ವೆಶನ್ಸ್ ಕೂಡ ಆಗಿರುತ್ತೆ. ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, MS ಎಕ್ಸೆಲ್ನಲ್ಲಿ ಈಕ್ವಲ್ಸ್ ನಾವು ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್ ಅಂತ ಟೈಪ್ ಮಾಡಿದ್ರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ನಾನು ಆಯ್ಕೆಗಳನ್ನು ಏನು ಓದೋದಕ್ಕೆ ಹೋಗೋದಿಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದಲ್ಲ, ನೀವು ಆಯ್ಕೆಗಳನ್ನ ನೋಡಿಕೊಂಡು ಉತ್ತರವನ್ನು ಮಾಡಿ. ಸೊ ಇದಕ್ಕೆ ಆನ್ಸರ್ ಏನಾಗಿರ್ಬೋದು ಹಾಗಾದರೆ, ಈ ಸೇಮ್ ಕ್ವೆಶನ್ನ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಯಲ್ಲಿ ಕೂಡ ರಿಪೀಟ್ ಮಾಡಿದರು. ಅಲ್ಲಿ ಏನಂತ ಕೇಳಿದ್ರು ಅಂತ ಹೇಳಿದ್ರೆ, ಪ್ರಸ್ತುತ ದಿನಾಂಕ ಹಾಗೆಯೇ ಸಮಯವನ್ನು ನೋಡೋದಕ್ಕೆ MS ಎಕ್ಸೆಲ್ನಲ್ಲಿ ನಾವು ಏನಂತ ಟೈಪ್ ಮಾಡಬೇಕು ಅಂತ ಕೇಳಿದರು. ಸೊ ಅದೇ ಥರ ಕ್ವೆಶನ್ ಇದಾಗಿರುತ್ತೆ. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ? ನಾವು MS ಎಕ್ಸೆಲ್ನಲ್ಲಿ ಈಕ್ವಲ್ಸ್ ನಾವು ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್ ಅಂತ ಟೈಪ್ ಮಾಡಿದ್ರೆ ನಾವು ಏನು ಪಡ್ಕೊಳ್ತೀವಿ? ಆಪ್ಷನ್ ಡಿ, ಕ್ರಮವಾಗಿ ಇಂದಿನ ದಿನಾಂಕ ಹಾಗೆ ಸದ್ಯದ ಸಮಯ ನಮಗೆ ಸಿಗತ್ತೆ. ಆಪ್ಷನ್ ಡಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡಿ, ಎಕ್ಸೆಲ್ನಲ್ಲಿ ಆಸಕ್ತಿ ಇರುವ ಸೆಲ್ಗಳನ್ನು ಮಾತ್ರ ಎತ್ತಿ ತೋರಿಸಲು ಡ್ಯಾಶ್ ಅನ್ನು ಉಪಯೋಗಿಸುತ್ತೇವೆ. ಎಕ್ಸೆಲ್ನಲ್ಲಿ ಆಸಕ್ತಿ ಇರುವ ಸೆಲ್ಗಳನ್ನು ಮಾತ್ರ ಎತ್ತಿ ತೋರಿಸಲು ಡ್ಯಾಶ್ ಅನ್ನು ಉಪಯೋಗಿಸ್ತೀವಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳನ್ನು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಸೊ ಯಾವ್ದಾಗಿರ್ಬೋದು ಇದರಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಆನ್ಸರ್ ಆಗಿರುತ್ತೆ? ಆಪ್ಷನ್ ಡಿ, ಷರತ್ತುಬದ್ಧ ಸಂವಿನ್ಯಾಸ, ಅಂದರೆ ಕಂಡೀಷನಲ್ ವಿನ್ಯಾಸ ಅಂತ ಹೇಳಿ ಏನು ಹೇಳ್ತೀವಲ್ಲ ಅದು ಸರಿಯಾದ ಆನ್ಸರ್ ಆಗಿರುತ್ತೆ. ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಈಕ್ವಲ್ಸ್ ರೌಂಡ್ ಓಪನ್ ಬ್ರ್ಯಾಕೆಟ್ 8.50 ಅಥವಾ 0, ಈ ಒಂದು ಫಾರ್ಮುಲಾ ಏನಿದೆ ನಾವು MS ಎಕ್ಸೆಲ್ನಲ್ಲಿ ನೀಡುವಂತಹ ಬೆಲೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾವು MS ಎಕ್ಸೆಲ್ನಲ್ಲಿ equals round open bracket close bracket 8.50 ಅಂತ ಟೈಪ್ ಮಾಡಿದ್ರೆ ನಮಗೆ ಯಾವ ಒಂದು ಬೆಲೆ ಸಿಗುತ್ತೆ ಅಂತ ಹೇಳ್ಬಿಟ್ಟು option A, option B, option C, option D ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಆನ್ಸರ್ ಇದಕ್ಕೆ? ಹಾಗಾದರೆ ಆಪ್ಷನ್ ಎ 9 ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ MS ವರ್ಡ್ನಲ್ಲಿ ಪುನರಾವರ್ತಿತ ಕೆಲಸಗಳನ್ನು ಮಾಡಲು ಬಳಸುವ ಚಿಕ್ಕ ಪ್ರೋಗ್ರಾಮ್ಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಇನ್ನೊಂದ್ಸಲ, MS ವರ್ಡ್ನಲ್ಲಿ ಪುನರಾವರ್ತಿತ ಕೆಲಸಗಳನ್ನು ಮಾಡಲು ಬಳಸುವ ಚಿಕ್ಕ ಪ್ರೋಗ್ರಾಮ್ಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಆನ್ಸರ್ ಆಗುತ್ತೆ ಇದಕ್ಕೆ?
ಆಪ್ಷನ್ ಎ ಏನಿದೆ, ಮ್ಯಾಕ್ರೋಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನಾವು MS ವರ್ಡ್ನಲ್ಲಿ ರಿಪೀಟೆಡ್ ಕೆಲಸಗಳನ್ನು ಮಾಡೋದಕ್ಕೆ ಬಳಸ್ತಕ್ಕಂತಹ ಒಂದು ಸ್ಮಾಲ್ ಪ್ರೋಗ್ರಾಮನ್ನು ಮ್ಯಾಕ್ರೋಸ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ ನೋಡಿ, MS ವರ್ಡ್ನಲ್ಲಿ ಕಾಗುಣಿತ ಪರಿಶೀಲನೆಗಾಗಿ ಯಾವ ಒಂದು ಸ್ವಯಂಚಾಲಿತ ಕಾರ್ಯಕಾರಿ ಕೀಲಿಯನ್ನು ಬಳಸಲಾಗುತ್ತೆ ಅಂತ. ಸೊ ನಾವು MS ವರ್ಡ್ನಲ್ಲಿ ಏನೋ ಒಂದು ಡಾಕ್ಯುಮೆಂಟ್ನ ಟೈಪ್ ಮಾಡಿರ್ತೀವಿ, ಆ ಒಂದು ಡಾಕ್ಯುಮೆಂಟ್ನಲ್ಲಿ ಕಾಗುಣಿತವನ್ನು ಪರಿಶೀಲನೆ ಮಾಡೋದಕ್ಕೋಸ್ಕರ ಯಾವ ಒಂದು ಕಾರ್ಯಕಾರಿ ಕೀಯನ್ನು ಬಳಸ್ತೀವಿ ಅಥವಾ ಶಾರ್ಟ್ಕಟ್ ಕೀಯನ್ನು ಬಳಸ್ತೀವಿ ಅಂತ ಹೇಳಿಬಿಟ್ಟು ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಹಾಗಾದ್ರೆ ಇಲ್ಲಿ? ಸೊ ತುಂಬ ಸಲ ಇದು ರಿಪೀಟ್ ಆಗಿದೆ, ಸುಮಾರು ಕ್ವಶನ್ ಪೇಪರ್ಗಳಲ್ಲಿ ನೀವು ನೋಡ್ಬೋದು ಈ ಪ್ರಶ್ನೆ ಇದ್ದೇ ಇರತ್ತೆ. ಸೊ ಕಾಗುಣಿತವನ್ನು ಪರಿಶೀಲನೆ ಮಾಡೋದಕ್ಕೆ ಯಾವ ಒಂದು ಕೀಯನ್ನು ಬಳಸ್ತೀವಿ ಅಂತ ಹೇಳ್ಬಿಟ್ಟು ಯಾವ್ದಿದಕ್ಕೆ answer? Option D F7 ಅಂತಕ್ಕಂಥದ್ದು ಏನಿದೆ, ನಮ್ಮ ಒಂದು ಡಾಕ್ಯುಮೆಂಟ್ನಲ್ಲಿ ಯಾವುದೇ ಒಂದು ಕಾಗುಣಿತಕ್ಕೆ ಸಂಬಂಧಪಟ್ಟ ಪರಿಶೀಲನೆ ಮಾಡೋದಕ್ಕೋಸ್ಕರ ನಾವು F7 ಅಂತಕ್ಕಂತಹ ಒಂದು ಕೀಯನ್ನು ಬಳಸ್ತೀವಿ. ನೆಕ್ಸ್ಟು ಆರನೇ ಪ್ರಶ್ನೆ, MS ಎಕ್ಸೆಲ್ನಲ್ಲಿ ಹೊಸ ವರ್ಕ್ಶೀಟನ್ನು ಸೇರಿಸೋದಕ್ಕೆ ನಾವು ಬಳಸುವಂತಹ ಒಂದು ಕೀಲಿ ಸಮೂಹ ಯಾವುದು? MS ಎಕ್ಸೆಲ್ನಲ್ಲಿ ನಾವು ಒಂದು ಹೊಸ ವರ್ಕ್ಶೀಟನ್ನು ನಾವು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಯಾವ ಕೀಯನ್ನು ಬಳಸ್ತೀವಿ ಅಂತ ಹೇಳ್ಬಿಟ್ಟು ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ನೋಡಿ, ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಆನ್ಸರ್ ಆಗುತ್ತೆ ಇದಕ್ಕೆ? ಆಪ್ಷನ್ ಡಿ ಏನಿದೆ, Shift plus F11 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಏಳನೇ ಪ್ರಶ್ನೆ, MS ಎಕ್ಸೆಲ್ನಲ್ಲಿ ಒಂದು ಸಾಲನ್ನು ಮರೆ ಮಾಡಲು ಡ್ಯಾಶ್ ಕೀಲಿಯನ್ನು ಒತ್ತಬೇಕು ಅಂತ. ಅಂದರೆ MS ಎಕ್ಸೆಲ್ನಲ್ಲಿ ಒಂದು ಲೈನನ್ನು ನಾವು ಡಿಲೀಟ್ ಮಾಡೋದಕ್ಕೆ ಅಥವಾ ಮರೆ ಮಾಡೋದಕ್ಕೆ ಯಾವ ಒಂದು ಕೀಲಿಯನ್ನು ನಾವು ಒತ್ತಬೇಕು ಅಂತ ಪ್ರಶ್ನೆ ಇದೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಯಾವ ಒಂದು ಕೀಲಿಯನ್ನು ನಾವು ಪ್ರೆಸ್ ಮಾಡಿದರೆ ಒಂದು ಲೈನನ್ನು ನಾವು ಡಿಲೀಟ್ ಮಾಡ್ಬೋದು? ಎಸ್, ಆಪ್ಷನ್ ಸಿ ಏನಿದೆ, Control plus F9 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಎಂಟನೇ ಪ್ರಶ್ನೆ ನೋಡಿ, ಇಲ್ಲಿ MS ಎಕ್ಸೆಲ್ನಲ್ಲಿ A1, A2, A3, B1, B2 ಮತ್ತು B3 ಘಟಕಾಂಶಗಳ ಗರಿಷ್ಠ ಮೌಲ್ಯವನ್ನು ನಾವು ಕಂಡುಹಿಡಿಯೋದಕ್ಕೆ ಯಾವ ಫಾರ್ಮುಲಾವನ್ನು ಬಳಸ್ತೀವಿ ಅಂತ. ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಹಾಗಾದ್ರೆ? ಆಪ್ಷನ್ ಸಿ ಏನಿದೆ, equals maximum open bracket A1 is to B3 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನಾವು ಈ ಫಾರ್ಮುಲಾವನ್ನು ಹಾಕಿದ್ರೆ ಈ ಒಂದು ಘಟಕಾಂಶಗಳ ಗರಿಷ್ಠ ಮೌಲ್ಯವನ್ನು ನಾವು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. Option C equals maximum open bracket A1 is to B3 close bracket ಇದು ಸರಿಯಾದ ಆನ್ಸರ್ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, ಯಾವ ರೀತಿಯ ಸಂಗ್ರಹ ಸಾಧನಗಳು ವಿಘಟನೆಯ ಪರಿಣಾಮಕ್ಕೆ ಒಳಪಡುತ್ತದೆ ಅಂತ ಇದೆ ಪ್ರಶ್ನೆ. ಇನ್ನೊಂದ್ಸಲ, ಯಾವ ರೀತಿಯ ಸಂಗ್ರಹ ಸಾಧನಗಳು ವಿಘಟನೆಯ ಪರಿಣಾಮಕ್ಕೆ ಒಳಪಡುತ್ತದೆ?
ನಾಲ್ಕು ಆಯ್ಕೆಗಳಿದಾವೆ ನೋಡಿ. ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಆನ್ಸರ್ ಆಗುತ್ತೆ ಇಲ್ಲಿ? ಆಪ್ಷನ್ ಬಿ ಕಾಂತೀಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. 10ನೇ ಪ್ರಶ್ನೆ, MS power ಪಾಯಿಂಟ್ನಲ್ಲಿ ಕೇವಲ ಪಠ್ಯ ಹಾಗೂ ಬುಲೆಟ್ಗಳು ಪ್ರದರ್ಶನಗೊಳ್ಳುವ ನೋಟವನ್ನು ಡ್ಯಾಶ್ ಎನ್ನುವರು ಅಂತ ಇದೆ. MS power ಪಾಯಿಂಟ್ನಲ್ಲಿ ಕೇವಲ ಪಠ್ಯ ಹಾಗೂ ಬುಲೆಟ್ಗಳು ಪ್ರದರ್ಶನಗೊಳ್ಳುವ ನೋಟವನ್ನು ಏನಂತ ಹೇಳಿ ಕರಿತೀವಿ ಅಂತ. So option A print layout ಅಂತ, ಅಥವಾ option B outline, option C normal, option D slide sorter. So ಏನಿದೆ ಆನ್ಸರ್ ಹಾಗಾದರೆ? ಆಪ್ಷನ್ ಬಿ ಔಟ್ಲೈನ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನಲ್ಲಿ ಕಂಪನಿಯ ಲೋಗೋಗಳನ್ನು ಪ್ರತಿಯೊಂದು ಸ್ಲೈಡ್ಗಳಲ್ಲಿ ಸೇರಿಸಲು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನಲ್ಲಿ ನಾವು ಕಂಪನಿಯ ಲೋಗೋಗಳನ್ನು ಪ್ರತಿಯೊಂದು ಸ್ಲೈಡ್ಗಳಲ್ಲಿ ಸೇರಿಸೋದಕ್ಕೆ ಏನಂತ ಹೇಳಿ ಕರಿತೀವಿ ಅಂತ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಹಾಗಾದರೆ ಆಪ್ಷನ್ ಬಿ ಏನಿದೆ, ಸ್ಲೈಡ್ ಮಾಸ್ಟರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸ್ಲೈಡ್ ಮಾಸ್ಟರ್ ಇದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 12ನೇ ಪ್ರಶ್ನೆ, MS ವರ್ಡ್ನಲ್ಲಿ ಬುಕ್ ಮಾರ್ಕ್ಗಳ ಬಳಕೆ ಏನು? MS ವರ್ಡ್ನಲ್ಲಿ ಬುಕ್ ಮಾರ್ಕ್ ಅಂತ ಏನಿದೆ ಅಲ್ವಾ, ಅದನ್ನು ಏನಕ್ಕೋಸ್ಕರ ಬಳಸ್ತೀವಿ ಅಂತ ಹೇಳಿಬಿಟ್ಟು ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಹಾಗಾದರೆ? ಆಪ್ಷನ್ ಬಿ ಏನಿದೆ, ದಾಖಲೆ ಅಥವಾ ಡಾಕ್ಯುಮೆಂಟ್ನ ನಿರ್ದಿಷ್ಟ ಸ್ಥಳಕ್ಕೆ ಹೋಗೋದಕ್ಕೆ ನಾವು ಏನನ್ನ ಬಳಸ್ತೀವಿ? MS ವರ್ಡ್ನಲ್ಲಿ ಈ ಒಂದು ಬುಕ್ ಮಾರ್ಕನ್ನು ಬಳಕೆ ಮಾಡ್ತೀವಿ. ಸೊ ಹಾಗಾಗಿ option B is the right answer. Next 13ನೇ ಪ್ರಶ್ನೆ, MS ಎಕ್ಸೆಲ್ನಲ್ಲಿ 3D ಉಲ್ಲೇಖ ಸೂತ್ರವು ಡ್ಯಾಶ್ ಅಂತ ಇದೆ. ಸೊ MS ಎಕ್ಸೆಲ್ನಲ್ಲಿ ಬಳಸ್ತಕ್ಕಂತಹ 3D ಉಲ್ಲೇಖ ಸೂತ್ರ ಏನನ್ನ ವ್ಯಾಪಿಸಿದೆ ಅಂತಕ್ಕಂಥದ್ದು. ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? Option A, B, C, D. ಯಾವ್ದು ಆನ್ಸರು? ಆಪ್ಷನ್ ಎ ಏನಿದೆ, ವರ್ಕ್ಶೀಟ್ಗಳಲ್ಲಿ ವ್ಯಾಪಿಸಿದೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ನುಡಿ ಕನ್ನಡ ತಂತ್ರಾಂಶ ಡ್ಯಾಶ್ ವ್ಯವಸ್ಥೆಯನ್ನ ಹೊಂದಿದೆ. ಸೊ ನುಡಿ ಕನ್ನಡ ತಂತ್ರಾಂಶ, ಈ ಒಂದು ನುಡಿ ಅಂತಕ್ಕಂಥದ್ದು ಕನ್ನಡ ಟೈಪಿಂಗ್ ಏನಿದೆ ಅದು ಯಾವ ಒಂದು ವ್ಯವಸ್ಥೆಯನ್ನ ಬಳಸುತ್ತೆ ಅಂತಕ್ಕಂಥದ್ದು. ಆಪ್ಷನ್ ಎ, ಬಿ, ಸಿ, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿರುತ್ತೆ ಹಾಗಾದ್ರೆ? ಆಪ್ಷನ್ ಎ ಯುನಿಕೋಡ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನುಡಿ ಕನ್ನಡ ತಂತ್ರಾಂಶ ಯುನಿಕೋಡ್ ವ್ಯವಸ್ಥೆಯನ್ನ ಬಳಸುತ್ತೆ. ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, ಡ್ಯಾಶ್ ನೆಟ್ವರ್ಕ್ ಉಪಯೋಗಿಸುವುದರ ಪ್ರಯೋಜನಗಳಲ್ಲಿ ಒಂದಾಗಿದೆ. ಯಾವುದು ನೆಟ್ವರ್ಕ್ ಉಪಯೋಗ ಮಾಡೋದ್ರ ಪ್ರಯೋಜನಗಳಲ್ಲಿ ಒಂದಾಗಿರುತ್ತೆ ಅಂತ ನಾಲ್ಕು ಆಯ್ಕೆಗಳಿದಾವೆ ನೋಡಿ. ಯಾವ್ದಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು? ಆಪ್ಷನ್ ಎ ಬಾಹ್ಯ ಸಾಧನ ಹಂಚಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಪವರ್ ಪಾಯಿಂಟ್ ಶೋನಲ್ಲಿ ಯಾವ ಫೈಲ್ ಫಾರ್ಮ್ಯಾಟ್ ಬಳಸಬಹುದು ಅಂತ ಇದೆ. ಸೊ ಆ್ಯಕ್ಚುಲಿ ನಾನು ಪವರ್ ಪಾಯಿಂಟ್ ಬಗ್ಗೆ ಆಗಿರ್ಬೋದು, ಹಾಗೆಯೇ ವರ್ಡ್ ಬಗ್ಗೆ, MS word ಬಗ್ಗೆ, ಹಾಗೆಯೇ MS Excel ಮೂರು ಏನಿದೆ ಟಾಪಿಕ್ ಬಗ್ಗೆ ಕೂಡ ನಾನು ಒಂದೊಂದು ಸಪ್ರೇಟ್ ಕ್ಲಾಸ್ ಮಾಡಿ ಹಾಕಿದ್ದೀನಿ, ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಸೊ ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ, ಎಷ್ಟೊಂದು ವೀಡಿಯೋಸ್ಗಳಿದ್ದಾವೆ, ಸರ್ಚ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಅದಕ್ಕೂ ಕೂಡ ನಾನು PDOಗೆ ಸಂಬಂಧಪಟ್ಟ ಸಪ್ರೇಟ್ ಪ್ಲೇಲಿಸ್ಟನ್ನೇ ಮಾಡಿದ್ದೀನಿ. ಸೊ PDOಗೆ ಏನೇನು ಅನುಕೂಲ ಆಗುತ್ತೆ ಅದು ಎಲ್ಲ ವಿಚಾರಗಳನ್ನ ನಾನು ಅದರಲ್ಲಿ ಪ್ಲೇಲಿಸ್ಟಲ್ಲಿ ಹಾಕಿಟ್ಟಿದ್ದೀನಿ. ಸೊ ನೀವು ಹುಡ್ಕೋದಕ್ಕೆ ಕೂಡ ನಿಮಗೆ ಈಸಿ ಆಗುತ್ತೆ. ಹಾಗಾಗಿ ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಏನು ಆನ್ಸರ್ ಇರ್ಬೋದು, ಪವರ್ ಪಾಯಿಂಟ್ ಶೋನಲ್ಲಿ ಯಾವ ಫೈಲ್ ಫಾರ್ಮ್ಯಾಟ್ನ ನಾವು ಬಳಸ್ಬೋದು ಅಂತ. So option A, B, C, D ಯಾವುದನ್ನು ಬಳಸ್ತೀವಿ ನಾವು? ಹಾಗಾದರೆ ಆಪ್ಷನ್ ಡಿ, ಇವುಗಳಲ್ಲಿ ಎಲ್ಲವನ್ನ ಕೂಡ ನಾವು ಬಳಸ್ತಾ ಹೋಗ್ತೀವಿ. ಪವರ್ ಪಾಯಿಂಟ್ ಶೋನಲ್ಲಿ ಜಿಫ್ ಆಗಿರ್ಬೋದು, JPG ಆಗಿರ್ಬೋದು, ಹಾಗೆಯೇ WAV ಈ ಎಲ್ಲ ಒಂದು ಫಾರ್ಮ್ಯಾಟ್ಗಳನ್ನ ನಾವು ಬಳಸ್ತಾ ಹೋಗ್ತೀವಿ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. 17ನೇ ಪ್ರಶ್ನೆ ನೋಡಿ ಇಲ್ಲಿ, MS Excel ಸೆಲ್ನಲ್ಲಿರುವ ಟೆಕ್ಸ್ಟ್ ರ್ಯಾಪ್ ಮಾಡಲು ಉಪಯೋಗಿಸುವ ಕೀಗಳು ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ಕೀನ ನಾವು ಟೆಕ್ಸ್ಟ್ ರ್ಯಾಪ್ ಮಾಡೋದಕ್ಕೆ ಬಳಸ್ತೀವಿ ಅಂತ. ಸೊ ನೋಡಿ ಇಲ್ಲಿ ಆಯ್ಕೆ 1ರಲ್ಲಿ ಕಂಟ್ರೋಲ್ ಪ್ಲಸ್ ಎಂಟರ್ ಅಂತ ಇದೆ, ಆಯ್ಕೆ 2 ಆಲ್ಟ್ ಪ್ಲಸ್ ಎಂಟರ್ ಅಂತ ಇದೆ, ಆಯ್ಕೆ 3 ಶಿಫ್ಟ್ ಪ್ಲಸ್ ಎಂಟರ್ ಅಂತ ಇದೆ, ಆಯ್ಕೆ 4 ಇವುಗಳಲ್ಲಿ ಯಾವುದು ಅಲ್ಲ ಅಂತ ಇದೆ. ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ? ಆಲ್ಟ್ ಪ್ಲಸ್ ಎಂಟರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಬಿ ಆಲ್ಟ್ ಪ್ಲಸ್ ಎಂಟರ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 18ನೇ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಅತಿ ವೇಗದ ಸ್ಮರಣೆ ಯಾವುದು ಅಂತ ಕೇಳಿದ್ದಾರೆ. ಇದು ಕೂಡ ತುಂಬ ಸಲ ರಿಪೀಟೆಡ್ ಆಗಿರುವಂತಹ ಪ್ರಶ್ನೆನೇ, ಬಹಳ ಈಸಿ ಪ್ರಶ್ನೆ ಕೂಡ ಇದು. ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ 4 ಆಯ್ಕೆಗಳಲ್ಲಿ? ಎಸ್, ಆಪ್ಷನ್ ಬಿ ಕ್ಯಾಶೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಕಂಪ್ಯೂಟರ್ನಲ್ಲಿ ಅತಿ ವೇಗದ ಸ್ಮರಣೆ ಅಂತ ಬಂದಾಗ ನಾವು ಕ್ಯಾಶೆಯನ್ನು ಪ್ರಿಫರ್ ಮಾಡ್ತೀವಿ. ನೆಕ್ಸ್ಟು 19ನೇ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಮೈಕ್ರೋ ಪ್ರೊಸೆಸರ್ ಆಗಿಲ್ಲದಿರುವುದು ಯಾವುದು ಅಂತ ಕೇಳಿದ್ದಾರೆ. ಯಾವುದು ಇದರಲ್ಲಿ ಮೈಕ್ರೋ ಪ್ರೊಸೆಸರ್ ಅಲ್ಲ ಅಂತ ಹೇಳಿಬಿಟ್ಟು. ಸೊ 4 ಆಯ್ಕೆಗಳಿದ್ದಾವೆ. 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿರುತ್ತೆ ಹಾಗಾದರೆ? ಆಪ್ಷನ್ ಎ 80186 ಅನ್ನೋದು ಮೈಕ್ರೋ ಪ್ರೊಸೆಸರ್ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 20ನೇ ಪ್ರಶ್ನೆ, MS Excel ವರ್ಕ್ಶೀಟ್ನಲ್ಲಿರುವ ಒಟ್ಟು ಸಾಲುಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ಎಷ್ಟು ಸಾಲುಗಳಿದ್ದಾವೆ MS ಎಕ್ಸೆಲ್ನಲ್ಲಿ, MS Excel ವರ್ಕ್ಶೀಟ್ನಲ್ಲಿ? ಹಾಗಾದರೆ 4 ಆಯ್ಕೆಗಳನ್ನು ನೋಡಿ, ಯಾವ ಆಯ್ಕೆ ಸರಿಯಾಗಿದೆ? ಆಪ್ಷನ್ ಸಿ ಏನಿದೆ 65,536 ಸಾಲುಗಳು, 6 ರಾಸ್ ಏನಿದಾವೆ ಈ ಒಂದು MS Excel ವರ್ಕ್ಶೀಟ್ನಲ್ಲಿ ಇರೋವಂಥದ್ದು. ಆಪ್ಷನ್ ಸಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 21ನೇ ಪ್ರಶ್ನೆ ನೋಡಿ ಇಲ್ಲಿ, ಫರ್ಮ್ ವೇರ್ ಯಾವುದರಲ್ಲಿ ಶೇಖರಣೆ ಆಗಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಫರ್ಮ್ ವೇರ್ ಅಂತಕ್ಕಂಥದ್ದು ಯಾವುದರಲ್ಲಿ ಸ್ಟೋರ್ ಆಗಿರುತ್ತೆ? Option A, B, C, D. ನೋಡಿ 4 ಆಯ್ಕೆಗಳಲ್ಲಿ ಯಾವುದು ಇದಕ್ಕೆ ಸರಿಯಾದ ಆನ್ಸರ್ ಹಾಗಾದ್ರೆ? ಎಸ್, ಆಪ್ಷನ್ ಎ ರೋಮ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ಇನ್ನು 22ನೇ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವ ಮೆಮೊರಿ ಕಡಿಮೆ ಪ್ರವೇಶ ಸಮಯ ಅಂದರೆ ಆಕ್ಸೆಸ್ ಟೈಮನ್ನು ಹೊಂದಿದೆ ಅಂತ ಹೇಳಿಬಿಟ್ಟು ಪ್ರಶ್ನೆ ಇದೆ. ಯಾವ್ದಿರ್ಬೋದು ಇದಕ್ಕೆ ಆನ್ಸರ್ ಹಾಗಾದರೆ? Magnetic memory, semiconductor memory, cache memory, super memory. ಯಾವ್ದಿರ್ಬೋದು answer ಇದಕ್ಕೆ ಹಾಗಾದರೆ? Yes, option C cache memory ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಆಕ್ಸೆಸ್ ಟೈಮ್, ಕಡಿಮೆ ಆಕ್ಸೆಸ್ ಟೈಮನ್ನು ಹೊಂದಿರತಕ್ಕಂತಹ ಒಂದು ಮೆಮೊರಿ ಅಂತ ಹೇಳಿದ್ರೆ cache memory is the right answer. Next 23ನೇ ಪ್ರಶ್ನೆ, 7 ಬಿಟ್ ಆಲ್ಫಾ ನ್ಯೂಮರಿಕ್ ಕೋಡ್ ಯಾವುದು ಅಂತ ಕೇಳಿದ್ದಾರೆ. ಇನ್ನೊಂದ್ಸಲ ಪ್ರಶ್ನೆ ನೋಡಿ, 7 ಬಿಟ್ ಆಲ್ಫಾ ನ್ಯೂಮರಿಕ್ ಕೋಡ್ ಯಾವುದು ಅಂತ ಹೇಳಿಬಿಟ್ಟು 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿರುತ್ತೆ ಹಾಗಾದ್ರೆ ಇದರಲ್ಲಿ ಆಪ್ಷನ್ ಬಿ ASCII ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. Option B is the right answer. Next 24ನೇ ಪ್ರಶ್ನೆ, ಬಯೋಸ್ ಅನ್ನು ಎಲ್ಲಿ ಶೇಖರಿಸಿರುತ್ತಾರೆ ಅಂತ ಕೇಳಿದ್ದಾರೆ. 4 ಆಯ್ಕೆಗಳಿದ್ದಾವೆ ನೋಡಿ, ಯಾವುದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ? ಆಪ್ಷನ್ ಸಿ ಏನಿದೆ, ಫ್ಲ್ಯಾಶ್ ಮೆಮೊರಿ ಅಥವಾ ಹೊಳೆಯುವ ಸ್ಮರಣೆ ಅಂತ ಏನು ನಾವು ಕನ್ನಡದಲ್ಲಿ ಹೇಳ್ತೀವಿ, ಅಲ್ಲಿ ಬಯೋಸನ್ನು ಶೇಖರಣೆ ಮಾಡಿರೋ ಅಂಥದ್ದು. ನೆಕ್ಸ್ಟು 25ನೇ ಪ್ರಶ್ನೆ ಹಾಗೆ ಕೊನೆಯ ಪ್ರಶ್ನೆ, IP ವಿಳಾಸವು ಪ್ರಸ್ತುತ ಡ್ಯಾಶ್ ಅಂತ ಇದೆ. 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಹಾಗಾದ್ರೆ? Option A 4 bytes long, option B 8 bytes long, option C 6, option D 12 ಅಂತ ಇದೆ. ಸೊ ಯಾವ್ದಿದಕ್ಕೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಎ 4 ಬೈಟ್ಸ್ ಲಾಂಗ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. IP ವಿಳಾಸವು ಪ್ರಸ್ತುತ 4 ಬೈಟ್ಸ್ ಲಾಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ಎಲ್ಲ ವೀಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.